ಆಯ್ತಲ್ಲ ಅವಮಾನ, ಅವನ್ನೆಲ್ಲ ಮರ್ತ್ಬಿಟ್ಟಿಯಾ?
ಯಾವತ್ತೂ ಅವಮಾನ ಆಯ್ತು ಅಂತ ಜೀವನ ಪೂರ್ತಿ ಕೈ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ ಹೇಳಿ? ಕಾಲ ಬದ್ಲಾಗಿಲ್ವೇನ್ರಿ? ಯಾವ ಕೇಸಲ್ಲೂ ಸೋಲ್ದೇ ಇರೋ ಜೆ ಪಿ ನಮ್ ಭಾರ್ಗವಿ ಎದುರುಗ್ ಸೋತ್ ಹೋಗ್ಲಿಲ್ವಾ? ಆ ಜೆ ಪಿ ಮಗನೇ ನಮ್ಮನೆಗೆ ಆಸರೆ ಆಗಿ ನಿಂತಿಲ್ವಾ ಇವತ್ತು? ಎ ಎಲ್ಲ ಬದ್ಲಾಗಿ ನಮಗ್ ಒಳ್ಳೇದಾಗ್ಬೋದು.
ಬುದ್ಧಿ ನೆಟ್ಕಿಲ್ಲ ಅಲ್ವಾ? ಇದನ್ನ ಮರ್ತ್ಬಿಟ್ಟಿ ನೀನು. ನಾವೆಲ್ಲ ಮತ್ತೆ ಆ ಕುತಂತ್ರಿಗಳ ಚಕ್ರವ್ಯೂಹದಲ್ಲಿ ಸಿಲುಕೊಂಡು ಮತ್ತೆ ನಾಳ್ಬೇಕಾ ನಾವೆಲ್ಲ? ನೋಡು, ನಾನ್ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡೋದು ಈ ಮನೆಗೆ ಒಳ್ಳೇದಲ್ಲ. ಬುದ್ಧಿ ಸಹ ಒಳ್ಳೊಳ್ಳೆ ಮಾತು. ಅಳಿಯಂದ್ರು ಬೇರೆ ಬರೋಷ್ಟರಲ್ಲಿ ಹಬ್ಬದ ಅಡಿಗೆ ಮಾಡಿವಂತೆ.
ಯಾರ ಹೆಸರಲ್ಲಿ ಅರ್ಚನೆ ಆಗ್ಬೇಕಾಗಿತ್ತ?
ರವೀಂದ್ರ ಭಟ್ಕಳ್ ಹಾಗೆ ಅವರ ಕುಟುಂಬದವರ ಹೆಸರಲ್ಲಿ ಅರ್ಚನೆ ಮಾಡಿ.
ಹಾಗೆ ಜೆ ಪಿ ಪಾಟೀಲ್ ಮತ್ತೆ ಅವ್ರ ಕುಟುಂಬದ ಹೆಸರಲ್ಲೂ ಒಂದು ಅರ್ಚನೆ ಮಾಡಿ.
ಇನ್ಯಾರ್ದಾದ್ರು ಅರ್ಚನೆ ಆಗ್ಬೇಕಾಗಿತ್ತ?
ಇದೇ ಪಾಟೀಲ್ ಹೆಸರಲ್ಲಿ ಒಂದ್ ಅರ್ಚನೆ ಮಾಡಿ. ನನ್ಗಿರೋ ಎಲ್ಲಾ ಕಷ್ಟಗಳು ಪರಿಹಾರ ಆಗ್ಲಿ, ಬೇಗ ತನ್ನೋಳನ್ನ ನನ್ನ ಸೇರೋ ಹಾಗಾಗ್ಲಿ ಅಂತ ಅರ್ಚನೆ ಮಾಡಿ.
ನೀನೇನಿಲ್ಲಿ?
ಯಾಕೆ ಅರ್ಜುನ್, ನಾನ್ ದೇವಸ್ಥಾನಕ್ ಬರ್ಬಾರ್ದ?
ನೀನ್ ಯಾಕೆ ನನ್ನ ಹೆಸರಲ್ಲಿ ಪೂಜೆ ಮಾಡಿಸ್ತಿದ್ಯಾ ಅಂತ ಕೇಳ್ದೆ.
ಇವರಿಂದ ದೂರ ಇದ್ದು ನೀನ್ ಅದೆಷ್ಟು ಕಷ್ಟ ಪಡ್ತಿದ್ಯಾ ಅಂತ ನನಗೆ ಗೊತ್ತು. ಅರ್ಚನೆ ಮಾಡಿಸ್ತಾ ಇದ್ದೀನಿ. ಅವರ ಬಗ್ಗೆ ಯೋಚನೆ ಮಾಡೋ ಸ್ವಾರ್ಥಿಗಳ ಮಧ್ಯೆ ಒಬ್ಳಿದೀನಿ ಅಂತ ನಿನ್ಗೆ ಈಗ್ಲಾದ್ರೂ ಅರ್ಥ ಆಯ್ತಾ ಅರ್ಜುನ್?
ತಪ್ಪು ತಿಳ್ಕೊಂಡಿದ್ಯಾ? ಭಾರ್ಗವಿ ಜೊತೆ ತುಂಬಾ ಖುಷಿಯಾಗಿದ್ದೀನಿ. ಅವರಿಂದ ದೂರ ಇದ್ರು ನನಗೆ ಆ ನೋವು ಗೊತ್ತಾಗ್ದಿರೋ ಹಾಗೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ನನ್ನ ಹೆಂಡತಿ ನನ್ನ ಇಡೀ ಕುಟುಂಬದವರು ಒಳ್ಳೇದಾಗ್ಲಿ ಅಂತ ಬೇಡ್ಕೋತಿದ್ದಾರೆ.
ನೋಡು, ನಿನ್ ಮುಖಕ್ ಮಂಗಳಾರತಿ ಆಯ್ತು. ಆದ್ರೂ ನನ್ ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿಸ್ದಲ್ಲ, thank you ವಂದನಾ.
ತಗೊಮ್ಮ ಮಂಗಳಾರತಿ.
ನನಗ್ ಬೇಡ.
ದೇವಸ್ಥಾನಕ್ ಬಂದು ಮಂಗಳಾರತಿ ಬೇಡ ಅಂತ ಇರೋದು ಮೊದಲನೇ ಬಾರಿ ನಾನು ನೋಡ್ತಾ ಇರೋದು. ಏನ್ ಕಾಲ ಬಂತಪ್ಪ ಭಗವಂತ.
ನೀನ್ ಸುಮ್ ಸುಮ್ನೆ ದೇವಸ್ಥಾನದ ಕಡೆ ಬರಲ್ಲ ಅಂತ ನನ್ಗೆ ಗೊತ್ತು. ಏನ್ ವಿಶೇಷ ಇದೆಯಾ? ಆ, ವಿಕ್ಕಿ ಹೇಗಿದ್ದಾನೆ?
ನಿಂಗ್ ವಿಷಯನೇ ಗೊತ್ತಿಲ್ವಾ ಅರ್ಜುನ್? ಇದ್ದು ಜೊತೆ ನಮ್ಮಿಬ್ರು ಕುಟುಂಬಗಳು ತಮ್ಮ ಮನಸ್ತಾಪ ಬೇಸರನ ಮರೆತು ಒಂದಾಗ್ತಾ ಇದ್ದಾರೆ. ನನ್ನ ನಿನ್ನ ನಮ್ಮನ್ನ ಇನ್ಯಾರಿಂದನೂ ದೂರ ಮಾಡಕ್ ಸಾಧ್ಯನೇ ಇಲ್ಲ. ಹಾಗೆ ಇವತ್ತು ರಿತುನ ನಮ್ ಮನೆಗ್ ಕಳ್ಸ್ಕೊಡ್ತಾ ಇರೋ ವಿಷಯನೂ ನಿಂಗ್ ಹೇಳಿಲ್ವಾ ಅರ್ಜುನ್?
ಅಂದ್ರೆ ಕೊನೆಗೂ ರಿತು ಜೀವನ ಸರಿ ಹೋಗ್ತಿದೆ ಅಲ್ವಾ ಭಾರ್ಗವಿ?
ಮರ್ತೆ ಬಿಟ್ಟಿದ್ದೆ. ಈ ಭಾರ್ಗವಿ ಮತ್ತೆ ನಮ್ ಜೆ ಪಿ ಮಾವನ್ ಹತ್ರ ಸವಾಲೆ ಜಗಳದಲ್ಲಿ ನೀನ್ ಬಡವ ಆಗ್ತಿದ್ಯಾ ಅರ್ಜುನ್. ನೀನ್ ಮಾವನ್ ಕೋಪ ಕರ್ಗತ್ತೆ ಅನ್ನೋಷ್ಟ್ರಲ್ಲಿ ಭಾರ್ಗವಿ ಆ ಬೆಂಕಿ ತುಪ್ಪ ಸುಡ್ದಿದ್ದಾಳೆ. ನೀನೇ ಹೋದ್ರು ಅವ್ರ್ ಮಾತಾಡ್ಸೋದಿಲ್ವೇನೋ.
ಡ್ಯಾಡಿ ಇಲ್ಲಿಗೆ ಬಂದಿದಾರ?
ಬ- ಅವ್ರನ್ನ ನೋಡ್ಬೇಕಂತಿರೋ ನಿನ್ಗಿರೋ ಈ ಖುಷಿ ತವಕ ಅವ್ರಿಗಿದ್ಯೋ ಇಲ್ವೋ ನಂಗ್ ಗೊತ್ತಿಲ್ವಲ್ಲ.
J P,
I am sorry Shakti, I tried my best.
J P, ನಾನು ಅದನ್ನೆಲ್ಲ ಮರ್ತ್ಬಿಟ್ಟೆ.
ಹತ್ತು ವರ್ಷದ ಗೆಳೆತನದಲ್ಲಿ ಅದೆಷ್ಟೋ ಏಳು ಬೀಳುಗಳನ್ನ ನೋಡಿದೀವಲ್ವಾ? ಆದ್ರೆ ಯಾವತ್ತು ನಾನು ನಿನ್ನ ತಲೆ ತಗ್ಸೋ ಹಾಗೆ ಮಾಡ್ಲಿಲ್ಲ. ಇವತ್ತು ಸಿತಾರ.
ಹೌದು ಜೆಪಿ, ಇಷ್ಟು ವರ್ಷದಲ್ಲಿ ನಡೆದಿರೋ ಘಟನೆಗಳು ಒಂದೇ ವರ್ಷದಲ್ಲಿ ಬಂದ್ಬಿಡ್ತು. ಇನ್ನು ಅದೇ ಯೋಚನೆಯಲ್ಲಿದ್ದರೆ ಪ್ರಯೋಜನ ಇಲ್ಲ. ವರ್ಷ ಕಳೆದಾಗೆ ನಾವು ಬದಲಾಗ್ಲೇಬೇಕಲ್ವಾ? ಎತ್ಸಿ ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ.
ಅಂದ್ರೆ ಮಾಜಿ ಎಂ ಎಲ್ ಎ ಗತ್ತು ಮಾತಲ್ಲೇ ಗೊತ್ತಾಗ್ತದೆ ಅಂಕಲ್. ನಾ ಹೀಗ್ ನೋಡಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಎಲ್ಲ ಸಾಧ್ಯ ಆಗಿದ್ದು ನಿನ್ನಿಂದ ಬೃಂದ. ನಿನ್ನ ಕುಟುಂಬನೂ ಬಿಟ್ಕೊಡ್ದೆ, ನಮ್ಮನ್ನು ಬಿಟ್ಕೊಡ್ದೆ ಒಂದ್ ಮಾಡ್ಬಿಟ್ಟೆ. So much.
ಸೊಸೆ ಅಂತ ಬಂದ ಭಾರ್ಗವಿಯಿಂದ ನಮ್ಮ ಇಷ್ಟು ವರ್ಷದ ಸ್ನೇಹದಲ್ಲಿ ಬಿರುಕು ಬಂತು. ಈ ನನ್ನ ಸೊಸೆ ಅದನ್ನ ಸರಿ ಮಾಡ್ಬಿಟ್ಲು. ಇವಳಿಗೆ ನನ್ನ ಮನಸ್ಸಿನಲ್ಲಿ, ನನ್ನ ಮನೆಯಲ್ಲಿ ಅಗ್ರಸ್ಥಾನ ಕೊಟ್ಟಿದ್ದು.
ವಾ ಅಂಕಲ್, ನನ್ನನ್ನ ಹೊಗಳಿದ್ದು ಸಾಕು. ನಿಮ್ಮಿಬ್ಬರ ದಿನ ಇಬ್ರು ಈ ಜಗಳ ಮುನ್ಸು ಇದನ್ನೆಲ್ಲ ಮರ್ತು ನಿಮ್ಮ ಸ್ನೇಹ ಸಂಬಂಧನ ಸಂಭ್ರಮಿಸೋ ದಿನ. ಕಿ ಮತ್ತೆ ಋತು ಒಂದಾಗ್ತಿರೋ ಈ ದಿನ ನಿಮ್ಮಿಬ್ಬರ ಸ್ನೇಹದ ಹೊಸ ಅಧ್ಯಾಯ ಶುರುವಾಗಿದೆ.
Excuse me.
ಎಲ್ಲ ನೀನ್ ಹೇಳ್ದಾಗೆ ನಡೀತಾ ಇದೆ. ಆಗಿರೋ ನನ್ನ ಮನೆಯಲ್ಲಿ ಬೆಳಕು ಹಚ್ತಾ ಇದೆಯಾ ಅಂದ್ಕೊಂಡಿದ್ದೀನಿ. ಸುಡೋ ಕೆಲಸ ಮಾತ್ರ ಮಾಡ್ಬೇಡ.
ಹೇಳದ್ನಲ್ಲ ಅಂಕಲ್, ನಿಮ್ಮ ನಂಬಿಕೆಗೆ ಪೆಟ್ಟು ಬೀಳೋದಿಲ್ಲ. ಈಗಾಗ್ಲೇ ಗುರಿಯ ಅರ್ಧ ದಾರಿಗೆ ತಲುಪಾಗಿದೆ. ಇನ್ನು ನಮ್ಮನ್ನ ತಡೆಯೋಕೆ ಯಾರಿಂದನೂ ಸಾಧ್ಯ.
ನಿಮಗ್ ಭ್ರಮೆ.
ಯಾಕಮ್ಮ, ಯಾಕೆ ಹೀಗೆ ಹೇಳ್ತಾ ಇದ್ಯಾ?
ಖುಷಿನ ಕಿತ್ಕೊಳಕ್ಕೆ ಇಲ್ಲಿನೂ ಒಕ್ಕರ್ಸ್ಕೊಂಡಿದ್ದಾಳೆ ಆ ಭಾರ್ಗವಿ.
ಕವಿ ಬಂದಿದ್ದಾಳ,
ಅರ್ಜುನ್ ಇಬ್ರು ಬಂದಿದ್ದಾರೆ. ಅರ್ಜುನ್ಗೆ ಅನ್ಕೊಂಡೇ ಇದ್ದಾಳೆ.
ಬೆಳಗ್ಗೆ ಆಯ್ತಲ್ಲ, ತಾನಾಗಿ ಬಂದು ಹಳ್ಳಕ್ ಬಿದ್ದಿದೆ.
ಏನೇನರ್ಥ? ಕಡೆ ಅವಳಿಂದ ಉಪಯೋಗ ಇದೆ, ಬದುಕಿರ್ಲಿ ಅಂದ್ರಿ. ಇದು ನಮ್ಮ ಮನೆ ಶುಭ ಕಾರ್ಯ, ಹಬ್ಬದಲ್ಲೂ ಅವಳಿರ್ಲಿ ಅಂತಿದ್ದೀರಾ?
ನಮ್ಮ ಕುಟುಂಬದಲ್ಲಿ ಅವ್ರಿಗೆ, I mean ಅವಳಿಗಿನ್ನೂ ಜಾಗ ಇದೆ ಅಂತ ಅನ್ಕೊಂಡ್ ಬಂದಿದ್ದಾಳೆ. Don't worry, ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ತರ ಇಲ್ಲಕ್ ಬಂದು ಮುಖ ಬಾಡಿಸ್ಕೊಂಡ್ ಹೋಗ್ತಾಳೆ.
ಏನೋಪ್ಪ, ನನ್ನ ಹುಡುಗನ್ ಜೊತೆ ಅವಳ ರೊಮ್ಯಾನ್ಸ್ ನೋಡದೆ ಆಗ್ಬಿಟ್ಟಿದೆ ನನ್ಗೆ.
ಅವಳಿಗಾಗೋ ಗಾಯಕ್ಕೆ ಉಪ್ಸವ್ರಿ ಮಾತಾಡೋದನ್ನ ನೀನ್ ಮರಿಬೇಡ.
ಏನ್ ಮಾಡ್ತೀಯೋ ಮಾಡು ಬೃಂದ. ಒಟ್ನಲ್ಲಿ ಇಲ್ಲಿಯ ಕೆಲಸ ಕೆಡಬಾರ್ದು.
ಏನು ಯೋಚನೆ ಮಾಡ್ಬೇಡಿ ಅಂಕಲ್, ಆ ವಿಷಯನ ನನಗ್ ಬಿಡಿ.
ಮಗಳೇ, ಏ ಏನ್ರು ನೀವಿಲ್ಲಿ? ಆ ಸಂಕ್ರಾಂತಿ ಹಬ್ಬದ ದಿನ ಹೆಂಗ್ ಸಿಕ್ಬಿಟ್ರ ನೀವು?
ಮಗಳೇ, ಅಲ್ಲ ನೀವಿಬ್ರು ಯಾಕೆ ಇಲ್ಲಿ ಕೂತ್ಕೊಂಡಿದ್ರಿ? ಇದು ಚೆನ್ನಾಗಿರ್ಲಿ ಅಂತ ಕಷ್ಟಪಟ್ಟಿದ್ದು ಇದಕ್ಕ? ನೋಡಿ ನಡ್ರಿ, ಬಾವ ಇರೋ ಕಡೆಗೆ ಹೋಗೋಣ.
ಮಾವ,
ಹ, ಏನ
ನಮ್ಮನ್ ಯಾರು ಕರ್ದಿಲ್ಲ.
ಹಬ್ಬಕ್ಕೆ? ಅದರಲ್ಲೂ ರೀತುನ ಗಂಡನ ಮನೆ ಕಳ್ಸೋದಕ್ಕೆ ನಿಮ್ಮನ್ನ ಕರೆದಿಲ್ವಾ?
ಶ್ರೀಮಂತಪ್ಪ, ನಾವಿಲ್ಲಿಗ್ ಬಂದ್ಮೇಲೆ ನಮಗ್ ವಿಷಯ ಗೊತ್ತಾಗಿತ್ತು.
ಇದೇ ಹೋದ್ರೆ ಚೆನ್ನಾಗಿರಲ್ಲ ಮಾವ. ಬೇರೆ ಯಾವ ಮೂಡಲೆ.
ಭಯ, ಅವ್ರು ನಿಮ್ಮ ಅಪ್ಪ ಕಣೋ. ಡ್ಯಾಡ್ನ ಮೀಟ್ ಆಗೋಕೆ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾ? ಏ ದಡ್ಡ, ಇದು, ಇದು ನಿಮ್ಮ ಕುಟುಂಬದ ಸಮಾರಂಭ. ಹೇಗಿರ್ಬೇಕು, ಖುಷಿ ಖುಷಿಯಾಗಿ ಬರ್ಬೇಕು ನೀವು. ಮುಖ ನೋಡ್ತಾ ಇದೀರಾ? ನಡ್ರಿ ಹೋಗೋಣ. ಓ ಅಳಿಮಯ್ಯ, ಮಗಳೇ ಕರೀಲಿ ಬಿಡಿಲಿ, ನೀವಂದ್ರೂ ಬರ್ಲೇಬೇಕು. ಹ್ಮ್, ಮಗಳೇ ಪ್ಲೀಸ್ ಒಪ್ಕೊಳ್ಳೋ. ಇದು ನನ್ನ ಮಗಳು ಅಂತಂದ್ರೆ ನನ್ಗೂ ಗೊತ್ತು, ನಮ್ಮ ಲಂಬು ಬಾವನ್ ನೋಡೋದಕ್ಕೆ, ಅವ್ರ ಜೊತೆ ಮಾತಾಡೋದಕ್ಕೆ ನಿಮ್ಗೆ ಆಸೆ ಇದೆ ಅಂತ. ಬರ್ರಿ ಬರ್ರಿ ಬರ್ರಿ, ಬೇಗ ಬರ್ರಿ ಆಯ್ತಾ?
ಅವ್ರು ಹೇಳ್ತಿರೋದು ಸರಿಯಾಗೇ ಇದೆ. ಮನೆಯಿಂದ ಹೊರಗಡೆ ಬಂದಿರೋದು ದ್ವೇಷದಿಂದ ಅಲ್ಲ, ನಿನ್ ಪ್ರೀತಿಯಿಂದ, ಒಂದ್ ಕಾಳಜಿಯಿಂದ. ಏನು ಮಾವ ಕೋಪ ಮಾಡ್ಕೊಳ್ತಾರೆ ಅಂತ ಅಷ್ಟೇ ತಾನೆ? ನೋಡಿ ಪಾರ್ಥ, ಅವ್ರಿಗೆ ಕೋಪ ಇರೋದು ನನ್ ಮೇಲೆ. ಬೇಕಿದ್ರೆ ನಿಮ್ಗೋಸ್ಕರ ಅವ್ರ ಹತ್ರ ನಾನ್ ಕ್ಷಮಾಪಣೆ ಕೇಳ್ತೀನಿ, ಖಂಡಿತ ಕ್ಷಮಿಸ್ತಾರೆ. ಬನ್ನಿ ಹೋಗೋಣ.
ಯಾರೂ ಇಲ್ಲ. ಏನೋ ಅಲ್ಪ ಸ್ವಲ್ಪ ಅರ್ಥ ಮಾಡ್ಕೊಳ್ತಿದ್ದೆ ನನ್ನ ತಮ್ಮ ವಿಕ್ಕಿ ಈಗ ರಾಜಕಾರಣಿ ಆಗ್ಲಿಕ್ಕೆ ಹೊರಟಿದ್ದಾನೆ. ನನ್ನ ತಂದೆ ಮಾಜಿ ರಾಜಕಾರಣಿಯಾಗಿ ಕೈ ಕಟ್ಟಿ ಮನೇಲಿ ಕೂತಿದ್ದಾರೆ. ಇನ್ನು ಮೋ ಜೈಲಲ್ಲಿದ್ದಾರೆ. ನನ್ಗೆ ಅಂತ ಮನೇಲಿ ಯಾರೂ ಇಲ್ವೇ ಇಲ್ಲ. ಹುಚ್ಚಿ ತರ ಪ್ರೀತಿ ಮಾಡಿರೋ ಅರ್ಜುನ್ ಕವಿ ಕವಿ ಅಂತ ಓಡಾಡ್ತಾ ಇದ್ದಾನೆ. ದಿನದ ದಿನಕ್ಕೆ ಅವರಿಬ್ರು ಹತ್ರ ಆಗ್ತಿರೋದನ್ನ ನೋಡಿ ನಾನ್ ಹೇಗ್ ಸುಮ್ನೆ ಇರ್ಲಿ? ನನ್ನ ಅರ್ಜುನ ಬಿಟ್ಕೊಳಕ್ಕೆ ನನ್ ಕೈಯಲ್ಲಿ ಆಗಲ್ಲ. ನನ್ ನನ್ನ ಅರ್ಜುನ್ ನನ್ ಜೊತೆನೇ ಇರ್ಬೇಕು, ಜೊತೆನೇ ಇರ್ಬೇಕು. ಬೃಂದ, ನಿನ್ನ ಪ್ಲಾನ್ ನನಗೆ ಅರ್ಥ ಆಗ್ತಿಲ್ಲ ಅಂತ ಅನ್ಕೋಬೇಡ, ನನ್ಗೆಲ್ಲ ಅರ್ಥ ಆಗುತ್ತೆ. ನಿನಗೂ ಆ ಭಾರ್ಗವಿಗೂ ಕಂಡ್ರೆ ಅಷ್ಟು ಕಷ್ಟ. ಅವಳನ್ನ ಮನೆಯಿಂದ ದೂರ ಇಡ್ಬೇಕು ಅಂತ ನೀನ್ ಅನ್ಕೋತಾ ಇದ್ಯಾ. ಆದ್ರೆ ಕೇವಲ ಆ ಭಾರ್ಗವಿ ಮನೆಯಿಂದ ದೂರ ಇಲ್ದೇ ಇದ್ರೆ ಸಾಕಾಗಲ್ಲ. ಆ ಭಾರ್ಗವಿನ ಮನೆಯಿಂದ ದೂರ ಇಡಕ್ಕೆ ಪ್ಲಾನ್ ಮಾಡಿದ್ಯಾ. ಆದ್ರೆ ನನ್ ಕೇವಲ ಈ ಭಾರ್ಗವಿ ದೂರ ಆದ್ರೆ ಸಾಲದು, ಇರ್ಲೇಬಾರ್ದು. ಚಿನ್ನ ಪಟ್ಕೊಳಕ್ಕೆ ನಾನೇ ಏನಾದ್ರೂ ಪ್ಲಾನ್ ಮಾಡೇ ಮಾಡ್ತೀನಿ.
ಅವ್ರ ಗಂಡ ಬರ್ತಾರ ನೋಡು, ಇವರೇ ಜೆ ಪಿ ಪಾಟೀಲ್ ನ ಕೇಸಲ್ಲಿ ಸೋಲ್ಸಿದ್ದು.
ಹೆಂಡ್ತಿ ಸೀತಾರನ್ನ ಜೈಲಿಗೆ ಕಳ್ಸಿದ್ ಇವ್ರೇ.
ದೇವಸ್ಥಾನದಲ್ಲಿ ಜೆ ಪಿ ಪಾಟೀಲ್ ಅವ್ರ ಮನೆದೇನೋ ಫಂಕ್ಷನ್ ಇದೆ ಅಂತ ಹೇಳ್ತಿದ್ರಲ್ವಾ?
ಮತ್ತೆ ಅವ್ರ ಮನೆ ಕಾರ್ಯಕ್ರಮಕ್ಕೆ ಬಂದಿದಾರಾ?
ಗೊತ್ತಿಲ್ವೇನೆ, ಭಾರ್ಗವಿ ಜೆ ಪಿ ಪಾಟೀಲ್ ಅವ್ರ ಸೊಸೆ. ಮನೆ ಕಾರ್ಯಕ್ರಮಕ್ಕೆ ಬರಕ್ಕೆ ಅವ್ರ್ಯಾಕೆ ಹೆದ್ರಬೇಕು?
ಸಂಧ್ಯಾಗೆ ನ್ಯಾಯ ಕೊಡ್ಸಿದ್ ನಮ್ಗೆ ತುಂಬಾ ಸಂತೋಷ ಆಯ್ತಮ್ಮ.
ಶೋಷಣೆಗೊಳಗಾದವ್ರಿಗೆ ನ್ಯಾಯ ಕೊಡ್ಸೋದು ಲಾಯರ್ ಆಗಿ ನನ್ನ ಕರ್ತವ್ಯ. ಇದ್ರಿಂದ ನಮ್ ಸಮಾಜದಲ್ಲಿ ನಡೀತಾ ಇರೋ ಶೋಷಣೆ ಕಡಿಮೆ ಆಗಿ ಮುಂದೆ ಒಂದಿನ ಅದು ನಿಂತೇ ಹೋದ್ರೆ ತುಂಬಾ ಒಳ್ಳೇದು. ಸಮಾಧಾನ.
ಅಂತ ಮಾವನ್ ವಿರುದ್ಧ ನಿಂತು ಅದೇಗ್ ಹೋರಾಡ್ದೆ ಭಾರ್ಗವಿ? ಹಂಗೆ ಇಂಥ ಸೊಸೆನಾ ಸೊಸೆನಾ ಅಂತ ನಂಬಕ್ಕೆ ಆಗ್ತಿಲ್ವಲ್ಲ.